ಅಭಿಷೇಕ್ ಹೊರಗಡೆ.
ಡಾಕ್ಟರ್ ಸಿ ಯೆನ್ ಮಂಜುನಾಥ್ ಬಿಜೆಪಿ ಲೋಕಸಭಾ ಅಭ್ಯರ್ಥಿಯಾದ ಅವರು ಬಂದ ಫಲಿತಾಂಶ ಭರ್ಜರಿ ಜಯಭೇರಿ ಸಾಧಿಸಿದ್ದಾರೆ.
ಇಂದ ಆಯ್ಕೆ ಮಾಡಿದಂಥ ಎಲ್ಲ ನಮ್ಮ ಪ್ರಿಯ ಮತದಾರರಿಗೆ ಆ, ತಮ್ಮ ಮೂಲಕ ನನ್ನ ಹೃದಯ ಸ್ಪರ್ಶಿ ಧನ್ಯವಾದಗಳು ಮತ್ತು ನಮಸ್ಕಾರಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಅವರ ನಿರಂತರ ಪ್ರೋತ್ಸಾಹ, ನಿರಂತರ ಬೆಂಬಲ ಆ, ಇದರಿಂದ ನಾನು ಇಷ್ಟು ಗೆಲ್ಲಲಿಕ್ಕೆ ಸಹಾಯ ಆಯಿತು. ಮತ್ತು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಕಾರ್ಯಕರ್ತರು ಬಹಳ ಒಗ್ಗಟ್ಟಾಗಿ ಆ, ಒಂದೇ ಮನಸ್ಸಿನಿಂದ ಕೆಲಸ ಮಾಡಿದ್ದಾರೆ. ಸೊ ಅವ್ರಿಗೂ ಕೂಡ, ಏಕೆಂದರೆ ಈ ಗೆಲುವನ್ನು ನಾನು ಈ ಕಾರ್ಯಕರ್ತರಿಗೆ ಕೊಡುಗೆಯಾಗಿ ಕೊಡಬೇಕಾಗುತ್ತೆ. ಹಾಗೆಯೇ ನಮ್ಮ ಮತದಾರರಿಗೆ ಕೂಡ ಆ, ನಾವು ಆ, ಮತ್ತೊಮ್ಮೆ ಅವರಿಗೆ ನಮಸ್ಕಾರಗಳನ್ನು ಹೇಳಬೇಕು. ಇದರಿಂದ ಜವಾಬ್ದಾರಿ ಕೂಡ ಜಾಸ್ತಿ ಇರುತ್ತೆ. ಸೊ ಜವಾಬ್ದಾರಿಗೆ ತಕ್ಕಂತೆ ಆ, ಜನರ ಬಯಕೆಯಂತೆ ನಾವು ಕೆಲಸ ಮಾಡಬೇಕು. ಸೊ ಇದರಿಂದ ಹಲವಾರು ಸಲಹೆಗಳನ್ನು ನಾನು ಬಯಸ್ತೇನೆ. ಸೊ ಮತ್ತೊಮ್ಮೆ ಈ ಕ್ಷೇತ್ರದ ಮತರ ಮತದಾರರಿಗೆ ನನ್ನ ಹೃದಯ ಸ್ಪರ್ಶಿ ನಮಸ್ಕಾರಗಳು, ಧನ್ಯವಾದ. ಕ್ಷೇತ್ರ.
ಕಾಂಗ್ರೆಸ್ ಅಭ್ಯರ್ಥಿಯಾದ ಡಿಕೆ ಸುರೇಶ್ ಅವರನ್ನು ಸೋಲಿಸಿ ದಾಖಲೆ ಸೃಷ್ಟಿಸಿದರೆ, ಇಂದು ಅವರ ನಿವಾಸದಲ್ಲಿ ಅಭಿಮಾನಿಗಳ ಶುಭ ಕೋರಲು ಸಾವಿರಾರು ಅಭಿಮಾನಿಗಳು ಬಂದು ಶುಭ ಕೋರಿದರು. ವರದಿ karnataka Sanchari TV ಸಂಪಾದಕರು ಗುಲ್ಶನ್.
ಹರ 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 ಕರಿಯಂದಯ್ಯ ಕಾಣಿಸಯ್ಯ ನೀಡಿಕೆ ನಿಧಾನ ಕೊಡು, ಬೇಡಿ ಭಾಗ್ಯ ಕೊಡಪ್ಪ. ಹೋದಲ್ಲಿ ಬಂದಲ್ಲಿ ದೇಶಾವತಾರ ತಾಳಪ್ಪ. ಕಾಲ್ ಕಾಲ್ಗೆ ನೀಗ್ ಮಾಡುವಂತ ಶಕ್ತಿ ಕೊಡು, ಭಕ್ತಿ ಕೊಡು, ಬಹುಮತ ಕೊಡಪ್ಪ. ಇನ್ನು ಕೇಂದ್ರದೊಳಗ ದೊಡ್ಡ ದೊಡ್ಡ ಕ್ಯಾಬಿನೆಟ್ ಒಳಗ ನಮ್ಮ ಸಾಹೇಬ್ರಿಗೆ ದೊಡ್ಡ ಸ್ಥಾನಮಾನ ಮಾಡಿಕೊಡು. ಹೋಗೋ ವಾಹನದೊಳಗ, ರೋಡ್ ಸೈಡ್ನೊಳಗ, ಏರೋಪ್ಲೇನ್ನೊಳಗ ಎಲ್ಲಿ ಹೋದ್ರು ಕುದುರೆ ಎತ್ಕೊಂಡ್ ಕಾಯ್ಕೊಂಬ. ನಮ್ಮವನ ಮಗನ್ನು ಮಗಳನ್ನ ಮೊಮ್ಮಕ್ಕಳನ್ನ ಎಲ್ಲಿ ಹೋದ್ರು ಆಸ್ಪತ್ರೆ ಮೆಟ್ಲಾಸ್ದಂಗ ಕಾಯ್ಕೊಂಬಾರಪ್ಪ. ಈ ಸಲ ಇಷ್ಟು ಕೊಟ್ಟಾರ, ಇನ್ ಮುಂದೆ ಬಂದಾಗ ಇನ್ನು ಭಾರತದೊಳಗೆ ಹೆಸರು ಕೀರ್ತಿ ಮೆರ್ಸಿ ಅಂತ ಬಂದಿಂದಾಗ ಇದಕ್ಕಂತ ಹೆಚ್ಚಿಗೆ ಕೊಡಂತ ಶಕ್ತಿ ಸಾಮರ್ಥ್ಯ ಕೊಡು. ದುಡಿಮೆ ಒಳಗ್ ಕೋಟ್ಲಿಂಗ್ ಕೋಟ್ ಲಾಭ ಕೊಡು. ಹೋದಲ್ಲಿ ಬಂದಲ್ಲಿ ಕೊಟ್ಟಂತ ಭಕ್ತಿ ಮೈಲಾರಲಿಂಗಪ್ಪ ಗುರುದೈಗ ಮುಟ್ತಿವಳಪ್ಪು.
ತೊಳಿ ಸರ್.
ಜೈ ಮೈಲಾರಲಿಂಗಪ್ಪ. ಆಯಸ್ಸು, ಆಯುರಾರೋಗ್ಯ, ಭಾಗ್ಯ, ನೆಮ್ಮದಿ, ಶಾಂತಿ ಕೊಡು. ಸಮಾಜದೊಳಗೆ ಎಲ್ಲಿ ಹೋದ್ರು ಭಾರತದೊಳಗೆ ಹೆಸರು ಕೀರ್ತಿ ಬ ಮಗಂದು ಮಗಳದು ಸಾಹೇಬ್ರದ್ದು ಅವ್ವಾರ್ದು ಮೆರ್ಸ್ಕೊಂಬ ಬರ್ತಾನೆ ಇವ ಬರ್ತಾನೆ ತಾಯಿ. ಮುಂದಕ್ಕೆ ಸಲ ಭೇಟಿ ಹಾಕಣಿಪ್ಪ. ನಾಲ್ಕು ಸರಿ.
ಹೊಲಕ್ಕೆ ಹೊಲಕ್ಕೆ ಮೆತ್ತಗೆ ಮೆತ್ತಗೆ.
ಸರ್, ಈ ಕಡೆ ಬನ್ನಿ.